ಹಲೋ, ನಮಸ್ಕಾರ. ನಾನು ನಿಮ್ಮ Jagadish Ritti. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಇದೇ ಜನವರಿ 14ರಂದು ಮಕರ ಸಂಕ್ರಾಂತಿಯಂದು ಪರಿಸರ ಮಾಲಿನ್ಯವನ್ನು ಸಂರಕ್ಷಣೆ ಮಾಡಲು ನಮ್ಮ ವರದಶ್ರೀ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಂತಹ ಪುಣ್ಯಕ್ಷೇತ್ರಗಳಾಗಿರ್ಬೋದು, ನದಿ, ಹಳ್ಳ, ಕೊಳ್ಳ ಹಾಗೂ ನಮ್ಮಲ್ಲಿ ಮಲಪ್ರಭಾ ಕಾಲುವೆ, ಕೆಲಾಣ ಇರ್ಬೋದು, ಪರಿಸರ ಮಾಲಿನ್ಯವನ್ನು ಸಂರಕ್ಷಣೆ ಮಾಡಲಿಕ್ಕೆ ನಮ್ಮ ವರದಶ್ರೀ ಫೌಂಡೇಶನ್ನವರು ಕಡಲೆ ಹಿಟ್ಟನ್ನು ಉಚಿತವಾಗಿ ನೀಡುತ್ತಿದ್ದಾರೆ. ಅದಕ್ಕಾಗಿ ನಾವು ಶಾಂಪೂ ಆತು, ಸೋಪ್ ಆತು ಬಳಸದೆ ಅವುಗಳನ್ನು ನಿಷೇಧಿಸಿ ಕಡಲೆ ಹಿಟ್ಟನ್ನು ಉಚಿತವಾಗಿ ನೀಡುತ್ತಿದ್ದಾರೆ. ಆ ಕಡಲೆ ಹಿಟ್ಟಿಂದ.